ವೀಕ್ಷಕರೇ ನಮಸ್ಕಾರ. ಕನಸಿನಲ್ಲಿ ನದಿಯನ್ನು ಕಾಣುವುದು ಸಾಮಾನ್ಯವಾಗಿ ಭಾವನೆಗಳು ಜೀವನದ ಆಧ್ಯಾತ್ಮಿಕ ತಾತ್ಪರ್ಯಗಳನ್ನು ಸೂಚಿಸುತ್ತದೆ. ಇದು ಕನಸು ಕಾಣುವ ವ್ಯಕ್ತಿಯ ಮನೋಸ್ಥಿತಿ ಮತ್ತು ಜೀವನದ ನೈಸರ್ಗಿಕ ಪ್ರಗತಿಯನ್ನು ಪ್ರತಿನಿಧಿಸುತ್ತದೆ. ನದಿ ಕನಸಿನ ಅರ್ಥಗಳು. ಜೀವನದ ಪ್ರಗತಿ. ನದಿ ಕಾಣುವುದರಿಂದ ನಿಮ್ಮ ಜೀವನದ ಗತಿಯನ್ನು ಪ್ರತಿನಿಧಿಸಬಹುದು. ನದಿ ತಣ್ಣಗಾಗಿದ್ದು ನಿಧಾನವಾಗಿ ಹರಿದರೆ ಶಾಂತಿಯ ಹಾಗೂ ಸಮತೋಲನದ ಸ್ಥಿತಿಯನ್ನು ಸೂಚಿಸುತ್ತದೆ. ಭಾವನಾತ್ಮಕ ಪ್ರಜ್ಞೆ. ನದಿ ಹರಿಯುವ ನೀರು ಭಾವನೆಗಳ ನಿತ್ಯ ಹರಿವನ್ನು ಸೂಚಿಸುತ್ತದೆ. ನೀರು ಶುದ್ಧವಾಗಿದ್ದರೆ ನೀವು ಒಳಗಿನ ಶುದ್ಧ ಭಾವನೆಗಳನ್ನು ಅನುಭವಿಸುತ್ತಿದ್ದೀರಿ. ಕಲುಷಿತ ನೀರು ಆತಂಕ ಮತ್ತು ಸಮಸ್ಯೆಗಳನ್ನು ಪ್ರತಿನಿಧಿಸಬಹುದು. ಅವಶ್ಯಕತೆ ಮತ್ತು ಬದಲಾವಣೆಗಳು. ನದಿ ಹರಿವಿನ ತೀರದ ಮಾದರಿಯನ್ನು ನೋಡಿ. ಇದು ನಿಮ್ಮ ಜೀವನದಲ್ಲಿ ಬದಲಾವಣೆ ಅವಶ್ಯಕತೆಯನ್ನು ಮತ್ತು ಮುನ್ನೋಟವನ್ನು ತೋರಬಹುದು. ಆಧ್ಯಾತ್ಮಿಕ ತಾತ್ಪರ್ಯ. ಕೆಲವೊಮ್ಮೆ ನದಿ ಕಾಣುವುದು ಆಧ್ಯಾತ್ಮಿಕ ಸ್ವಭಾವ ಅಥವಾ ಗಾಢ ಭಾವನೆಯನ್ನು ಸೂಚಿಸಬಹುದು. ನದಿಯನ್ನು ದಾಟುವುದು ಸಮಸ್ಯೆಗಳನ್ನು ಜಯಿಸುವ ಸಂಕೇತವಾಗಿರಬಹುದು. ಕನಸು ಹೆಚ್ಚುವರಿ ವಿವರಗಳ ಮೇಲೆ ಅವಲಂಬಿಸಿರುತ್ತದೆ. ಉದಾಹರಣೆಗೆ ನದಿ ನೀರಿನ ಸ್ಥಿತಿ, ಸಾಕ್ಷಾತ್ಕಾರ ಅಥವಾ ಅಜ್ಞಾತ ಭಾವನೆ. ನೀವು ನದಿಯನ್ನು ದಾಟುತ್ತಿರುವಿರಾ ಪಡೆದುಕೊಂಡಿವೆ ಎಂದರ್ಥ. ಇದು ಒತ್ತಡವನ್ನು ಅಥವಾ ಭಾವನಾತ್ಮಕ ಸಂಘರ್ಷವನ್ನು ಸೂಚಿಸಬಹುದು. ನೀವು ಆ ಪರಿಸ್ಥಿತಿಗಳ ದಾಟುವ ಶಕ್ತಿಯನ್ನು ಈ ಕನಸು ಸೂಚಿಸಬಹುದು. ನದಿ ದಾಟುವ ಕನಸು. ನೀವು ಒಂದು ಗುರಿ ತಲುಪಲು ಪ್ರಯತ್ನಿಸುತ್ತಿದ್ದೀರಿ. ನದಿ ದಾಟುವುದು ಬದಲಾವಣೆ ಅಥವಾ ಹೊಸ ಶುರುವಾತಿನ ಸಂಕೇತವಾಗಿದೆ. ನೀವು ಏನಾದರೂ ದೊಡ್ಡ ಸಮಸ್ಯೆ ಅಥವಾ ಅಡಚಣೆಯನ್ನು ಯಶಸ್ವಿಯಾಗಿ ಜಯಿಸುತ್ತಿದ್ದೀರಿ. ಕಲುಷಿತ ಅಥವಾ ಹಳಲು ನೀರಿನ ನದಿ ನಿಮ್ಮ ಜೀವನದಲ್ಲಿ ಏನೋ ಸಮಸ್ಯೆಯನ್ನು ಅನುಭವಿಸುತ್ತೀರಿ ಎಂಬುದನ್ನು ಸೂಚಿಸುತ್ತದೆ. ಇದು ನಿಮ್ಮ ಭಾವನೆಗಳಲ್ಲಿ ಕಲಹದ ಪ್ರಭಾವವನ್ನು ಪ್ರತಿನಿಧಿಸಬಹುದು. ಈ ಕನಸು ಆತ್ಮ ಪರಿಶೀಲನೆಗೆ ಆಹ್ವಾನ ನೀಡುತ್ತದೆ. ನದಿಯಲ್ಲಿ ಮುಳುಗುವ ಕನಸು. ನೀವು ಭಾವನೆಗಳಿಂದ ತುಂಬಾ ಜಜ್ಜಿ ಹೋಗಿರುವಿರಿ. ಇದು ಸಮಸ್ಯೆಗಳ ತೀವ್ರತೆಯನ್ನು ಸೂಚಿಸುತ್ತಾ ಅದರಿಂದ ಹೊರತವೆ ಮತ್ತು ಅದರಿಂದ ಎಚ್ಚರಗೊಳ್ಳುವ ವಿಚಾರಗಳ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ. ನದಿಯಲ್ಲಿ ಈಜುವ ಕನಸು. ಶುದ್ಧ ನೀರಿನಲ್ಲಿ ಈಜುವುದು ನಿಮ್ಮ ಭಾವನೆಗಳನ್ನು ತಾಳಮಟ್ಟದಲ್ಲಿ ಸಮತೋಲನದಲ್ಲಿ ಇಡುತ್ತಿರುವುದು. ಇದು ಹೊಸ ಅನುಭವಗಳಿಗಾಗಿ ನಿಮ್ಮ ಸಿದ್ಧತೆಯನ್ನು ತೋರಿಸುತ್ತದೆ. ಕಲುಷಿತ ನೀರಿನಲ್ಲಿ ಈಜುವುದು. ನೀವು ಭಾವನಾತ್ಮಕ ಸಂಕಷ್ಟವನ್ನು ಎದುರಿಸುತ್ತಿದ್ದೀರಿ. ಸಮಸ್ಯೆಗಳನ್ನು ನಿವಾರಿಸಲು ನೀವು ಬಲವಾದ ಯತ್ನ ಮಾಡಬೇಕಾಗಿದೆ ಎಂದರ್ಥ. ನದಿಯಲ್ಲಿ ಮೀನು ಅಥವಾ ಇತರ ಜೀವಿಗಳು ಕಾಣುವುದು. ಮೀನು ನಿಮ್ಮ ಜೀವನದಲ್ಲಿ ಸಾಫಲ್ಯ ಮತ್ತು ಹೊಸ ಅವಕಾಶಗಳ ಸಂಕೇತವಾಗಿದೆ. ಜೆಲ್ಲಿ ಫಿಶ್ ನಿಮ್ಮ ಅನುಭವಗಳು ವಿಶಿಷ್ಟವಾದವುಗಳಾಗಿವೆ ಹಾಗೂ ಅದು ನಿಮಗೆ ಬದಲಾವಣೆ ತರಲಿದೆ. ನದಿಯ ತೀರದಲ್ಲಿ ಏನಾದರೂ ಕಾಣಿಸುವುದು. ಪುಷ್ಪಭರಿತ ತೀರ ಸಂತೋಷ ಮತ್ತು ಶಾಂತಿಯ ಸಂಕೇತ. ಮರಳು ಕೋರೆ ತೀರ ನೀವು ಜೀವನದಲ್ಲಿ ಹೊಸದುದನ್ನು ಅರಸಬೇಕಾದ ಅಗತ್ಯವಿದೆ ಎಂಬುದನ್ನು ಈ ಕನಸು ಸೂಚಿಸಬಹುದು. ನಿಮ್ಮ ಶಕ್ತಿಗಳು ಕುಂದಿರುವ ಸಂಕೇತವಾಗಿದೆ. ಪ್ರವಾಹ ಬಂದ ತೀರ ಸಮಸ್ಯೆಗಳು ನಿಮ್ಮ ಜೀವನದ ಗಡಿಗಳನ್ನು ಮೀರುತ್ತಿವೆ. ಹೊಸ ಮಾರ್ಗಗಳನ್ನು ಹುಡುಕಲು ಈ ಕನಸು ಸೂಚಿಸಬಹುದು. ಹೊಸ ಮಾರ್ಗವನ್ನು ಹುಡುಕಲು ಇದು ಎಚ್ಚರಿಕೆಯ ಸಂಕೇತವಾಗಿರಬಹುದು. ನದಿ ತೀರ ತಲುಪದೇ ಇರುವ ಕನಸು. ನೀವು ನಿಮ್ಮ ಗುರಿಯತ್ತ ಪ್ರಯತ್ನಿಸುತ್ತಿದ್ದರೂ ಎಷ್ಟೋ ಸವಾಲುಗಳನ್ನು ಎದುರಿಸಿದ್ದೀರಿ. ಇದು ಗೊಂದಲಗಳ ನಿರ್ಣಯಕ್ಕೆ ದಾರಿ ಮಾಡಿಕೊಡುತ್ತದೆ. ನಿಮ್ಮ ಜೀವನದ ಅಡಚಣೆಗಳನ್ನು ನಿವಾರಿಸಲು ಹೆಚ್ಚುವರಿ ಶ್ರದ್ಧೆ ಮತ್ತು ತಾಳ್ಮೆಯ ಅಗತ್ಯವಿದೆ. ನದಿ ಒಣಗಿರುವ ಕನಸು. ಈ ಕನಸು ನಕಾರಾತ್ಮಕ ಭಾವನೆಗಳನ್ನು ಸೂಚಿಸಬಹುದು. ಉದಾಹರಣೆಗೆ ಭಾವನಾತ್ಮಕ ಬರವಿನ ಅನುಭವ. ಇದು ನಿಮ್ಮೊಳಗಿನ ಶಕ್ತಿಯನ್ನು ಪುನಃ ಚೇತೋಹಾರಿ ಮಾಡಿಕೊಳ್ಳಲು ಸೂಚನೆಯಾಗಿದೆ. ನದಿಯಲ್ಲಿ ಬೋಟ್ ಅಥವಾ ಹಡಗನ್ನು ನೋಡುವುದು. ಹಡಗು ಯಶಸ್ವಿಯಾಗಿ ಸಾಗುತ್ತಿದ್ದರೆ ನೀವು ನಿಮ್ಮ ಜೀವನದಲ್ಲಿ ಉತ್ತಮ ಹಾದಿಯಲ್ಲಿ ಮುನ್ನಡೆಯುತ್ತಿದ್ದೀರಿ ಎಂಬುದನ್ನು ಸೂಚಿಸಬಹುದು. ಹಡಗು ಮುಳುಗಿದರೆ ಆತ್ಮ ಸಂದೇಹ ಮತ್ತು ಭಾವನಾತ್ಮಕ ಸ್ಥೈರ್ಯದ ಕೊರತೆಯನ್ನು ಸೂಚಿಸುತ್ತದೆ. ನದಿಯ ಉಕ್ಕು ಹರಿವು. ಇದು ತೀವ್ರ ಬದಲಾವಣೆ ಅಥವಾ ಭಾವನೆಗಳನ್ನೇನಾದರೂ ಹತೋಟಿ ಮಾಡಬೇಕಾದ ತುರ್ತು ಸಂದೇಶವನ್ನು ತೋರಿಸುತ್ತದೆ. ನೀವು ನಿಮ್ಮ ಜೀವನದ ತೀವ್ರತೆಯನ್ನು ಕಾಪಾಡುವಲ್ಲಿ ಮುಂದಾಗಬೇಕೆಂದು ಈ ಕನಸು ಸೂಚಿಸಬಹುದು. ನದಿಯ ಮೂಲವನ್ನು ನೋಡುವುದು. ಇದು ನಿಮ್ಮ ಜೀವನದ ಮೂಲಭೂತ ಆಶಯಗಳು ಅಥವಾ ಆಧ್ಯಾತ್ಮಿಕ ಉಗಮವನ್ನು ಹುಡುಕಲು ನಿಮಗೆ ಸಂದೇಶವಾಗಿದೆ. ನಿಮ್ಮ ಪ್ರಗತಿಯ ಆರಂಭಕ್ಕೆ ಮರಳುವ ಅಗತ್ಯವನ್ನು ಸೂಚಿಸುತ್ತದೆ. ನದಿ ಕನಸುಗಳು ಯಾವಾಗಲೂ ಜೀವನದ ಹಾದಿಯ ಬಗ್ಗೆ ಮತ್ತು ಭಾವನಾತ್ಮಕ ಪ್ರಗತಿ ಅಥವಾ ಬದಲಾವಣೆ ಅಥವಾ ಸಮಸ್ಯೆಗಳ ಅರ್ಥೈಸುವ ಸಂಕೇತವಾಗಿರುತ್ತದೆ. ನಿಮ್ಮ ಮನೋಸ್ಥಿತಿಯ ಮತ್ತು ಹೊರಗಿನ ಪರಿಸ್ಥಿತಿಗಳ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನೀವು ತಕ್ಕ ತೀರ್ಮಾನಗಳನ್ನು ತೆಗೆದುಕೊಳ್ಳಲು ಸಹಾಯಕವಾಗುತ್ತದೆ. ನೀವು ಇನ್ನಷ್ಟು ವಿವರಿಸಿದರೆ ಅಥವಾ ನಿರ್ದಿಷ್ಟ ಘಟನೆ ವಿವರಿಸಿದರೆ ದಾಟುವ ಅರ್ಥವನ್ನು ವಿವರಿಸಬಹುದು. ವೀಕ್ಷಕರೇ, ಇವಿಷ್ಟು ಈ ವಿಡಿಯೋದ ಮಾಹಿತಿಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಜೈ ಕರ್ನಾಟಕ, ಜೈ ಭಾರತ. ಧನ್ಯವಾದಗಳು.